ಎಲ್ಲರೂ ಕೂಡ್ರಿ, ನಾವು ಶಾಂತ ರೀತಿಯಿಂದ ಕೂಡ್ತಾ ಇದ್ವಿ.
ಶಾಂತ ರೀತಿ ಅಲ್ಲ ರೀ, ಅಹೋರಾತ್ರಿ ಧರಣಿ ಆ ಕಡೆ ಕೂಡ್ಬೇಕು. ಒಂದೊಂದ್ ವಾರ ಗಂಟ್ಲೆ ಮಾಡಿದಾರೆ.
ನಮ್ಮ ಕಷ್ಟ ಅದ.
ನಡು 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 ಬರಾಕೈತಿ ಆ ಕಡೆಯಿಂದ ಗಾಡಿ.
ವಿಡಿಯೋ ಬರವಲ್ದಾ?
ಬರವಲ್ದು.
50 ವರ್ಷ ಸಾಯ್ಲಕತ್ತೀವಿ ನಾವು, 50 ವರ್ಷ ಸಾಯ್ಲಕತ್ತೀವಿ, ಯಾರು ಕೇಳಂಗಿಲ್ಲ. ಕಾನೂನು ಪಾಸ್ ಮಾಡಲಿಲ್ಲ ನೀವು. ಕಾನೂನು ಪಾಸ್ ಮಾಡಿ ಇಲ್ಲೇ ಬರಮ್, ಬೀದಿ ಮ್ಯಾಗ ಬರಮ್ ನಾವು. ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಆದ ಆರ್ಡರ್ ಜಾರಿ ಮಾಡತ್ತಾರೆ ನೀವು. ಮತ್ತೆ ನಾವೇನ್ ಮಾಡಮ್ಮ? ಕೂಡ್ರಮ್ಮ, ಕೂಡ್ರಿ, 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 ಕೂಡ್ರಿ. ಕೂಡ್ರಿ.
ಒಳ್ಳೆ ಮಾತಿಂದ ಅರ್ಥ ಆಗ್ತಾ ಇಲ್ಲ.
ಚೆನ್ನಮ್ಮಕ್ಕ, ಕೂಡ್ರಿ.
ತಗೊಂಡ್ ಹಾಕೋ,
dcyadgir ಅವರ ಮುಖಾಂತರ ಮಾನ್ಯರೇ, ಕರ್ನಾಟಕ ಪ್ರಾಂತ ರೈತ ಸಂಘ ಯಾದಗಿರಿ ಜಿಲ್ಲಾ ಸಮಿತಿ ತಮ್ಮಲ್ಲಿ ಆಗ್ರಹಿಸುವುದೇನೆಂದರೆ, ಅಂಗನವಾಡಿ ಕಾರ್ಯಕರ್ತೆಯರ ತಮ್ಮ ನ್ಯಾಯಯುತವಾದ ಬೇಡಿಕೆಗಳಿಗಾಗಿ ಡಿಸೆಂಬರ್ 17 ಮತ್ತು 18ರಂದು ಯಾದಗಿರಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಶಾಂತಿಯುತವಾಗಿ ಹೋರಾಟದ ಮುಖಾಂತರ ICDS ಯೋಜನೆಯಲ್ಲಿ ಕೆಲಸ ಮಾಡುವವರನ್ನ ಗುಜರಾತ್ ಹೈಕೋರ್ಟ್ 9 ವರ್ಷಗಳ ಚರ್ಚೆಗಳ ಮುಖಾಂತರ ಅಂಗನವಾಡಿ ಕಾರ್ಯಕರ್ತರನ್ನ ಸಿ ಮತ್ತು ಡಿ ನೌಕರರೆಂದು ಪರಿಗಣಿಸಬೇಕೆಂದು 6 ತಿಂಗಳ ಗಡುವು ನೀಡಿರುತ್ತದೆ. ಅಲ್ಲಿವರೆಗೆ ಕನಿಷ್ಠ ವೇತನವನ್ನು ಪಾವತಿ ಮಾಡಬೇಕೆಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡುತ್ತದೆ. ಈ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಸರ್ಕಾರಕ್ಕೆ ಗಮನ ಹರಿಸಬೇಕೆಂದು ಒತ್ತಾಯದ ಅಹೋರಾತ್ರಿ ಮಹಾಧರಣಿ ನಡೆಸಲು ಅನುಮತಿ ಪಡೆದು ನಡೆಸುತ್ತಿರುವ ಜಿಲ್ಲಾ ಮುಖಂಡರಾದ ಅನಿತಾ ಹಿರೇಮಠ, ಬಸಲಿಂಗಮ್ಮ ನಾಟಕರ್ ಇನ್ನಿತರ ಮುಖಂಡರ ಜಿಲ್ಲಾಧಿಕಾರಿಗಳ ಗೇಟಿನ ಹೊರಗಡೆ ಕುಳಿತಾಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮಂಜೇಗೌಡ ಹೆಣ್ಣು ಮಕ್ಕಳ ಮೇಲೆ ದಬ್ಬಾಳಿಕೆ ಮತ್ತು ದೌರ್ಜನ್ಯ ನಡೆಸಿ ವಿಡಿಯೋ ಮಾಡುವ ಮೂಲಕ ಬೆದರಿಸಿ ಅಂಜಿಕೆ ಹಾಕಿರ್ತಾನೆ. ಆಗ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಚನ್ನಪ್ಪ ಆನೆಗುಂದಿ ಅವರ ಕಾರ್ಮಿಕರಿಗೆ ಬೆಂಬಲ ಸೂಚಿಸಲು ಬಂದು ಕುಳಿತ 5 ನಿಮಿಷದಲ್ಲಿನೇ ಮಂಜೇಗೌಡ ಎಂಬ PSI ಈತನು ದೌರ್ಜನ್ಯ ನಡೆಸಿ ದಬ್ಬಾಳಿಕೆಯಿಂದ ಹಿರಿಯ ರೈತ ಹೋರಾಟಗಾರರಾದ ಚನ್ನಪ್ಪ ಆನೆಗುಂದಿ ಅವರನ್ನು ದರದರನೆ ಎಳೆದುಕೊಂಡು ಜೀಪ್ನಲ್ಲಿ ಕೂಡಿ ಹಾಕಿ ಪೊಲೀಸ್ ಸ್ಟೇಷನ್ ನಲ್ಲಿ 2 ಗಂಟೆಗಳ ಕಾಲ ಅನಧಿಕೃತವಾಗಿ ಕೂಡಿ ಹಾಕಿ ವಿಡಿಯೋ ಮಾಡಿ ನಾನು ಇರಬೇಕು ಅಥವಾ ನೀನು ಇರಬೇಕು ಅಂತಕ್ಕಂಥ ಮಾತನ್ನು ಆಡಿದ್ದಾನೆ. ಇದು ನಾವು ಖಂಡಿಸ್ತಾ ಇದ್ವಿ. ಅದರಿಂದಾಗಿ ಈ ಒಂದು ದೌರ್ಜನ್ಯ ತಡೆಯಲು ಪ್ರಯತ್ನ ಪಡುತ್ತಿರುವ ಕರ್ನಾಟಕ ಪ್ರಾಂತ ರೈತ ಸಂಘವು ಉಗ್ರವಾಗಿ ಖಂಡಿಸುತ್ತದೆ. ಅದರಿಂದಾಗಿ ಈ ಒಂದು PSI ಆಗಿರ್ತಕ್ಕಂಥ ಮಂಜೇಗೌಡರನ್ನ ತಕ್ಷಣದಿಂದ ಅಮಾನತುಗೊಳಿಸಬೇಕಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ನಾವು ಈ ಮನವಿ ಪತ್ರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದೀವಿ.
ನಾವೆಲ್ಲರೂ ಕೂಡ ಈಗಾಗಲೇ ಸ್ವಾಗತವನ್ನು ಕೋರಿದ್ದೀವಿ. ಮತ್ತು ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ರೈತರ ಕಷ್ಟದ ಬಗ್ಗೆ, ಕೂಲಿಕಾರ ಕಷ್ಟದ ಬಗ್ಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರ ಕಷ್ಟದ ಬಗ್ಗೆ ಅವರಿಗೆಲ್ಲ ಬಹಳಷ್ಟು ಬಹಳ ಗೌರವ ಇದೆ, ಗೊತ್ತಿದೆ. ನಾವು ಇವತ್ತು ಅವ್ರನ್ನ ಹೇಳಿದ್ರೆ ಈಗ satyampet ಅವರು ತಾಯಿಯಾಗಿ ಅಂತೇಳಿ ನಾನು ನಿಜವಾಗಿ ಹೇಳ್ತಾ ಇದ್ದೀನಿ. ಅನೇಕ ಸಭೆಗಳು ಕರೆದರು, ಕರೆದು ಮೀಟಿಂಗ್ದಲ್ಲಿ ಚರ್ಚೆ ಮಾಡಿ ನಮ್ಮ ಕಷ್ಟನೇ ಅವರೇ ಮಾತಾಡಿರ್ತಕ್ಕಂಥದ್ದು. ಕಬ್ಬು ಬೆಳೆಗಾರರ ಕಷ್ಟದ ಬಗ್ಗೆ, ಬೆಳೆ ನಷ್ಟದ ಪರಿಹಾರದ ಬಗ್ಗೆ, ಜೊತೆಗೆ ರೈತರ ಆತ್ಮಹತ್ಯೆಯ ಬಗ್ಗೆ ನಮಗೆ ಹೆಚ್ಚಿನ ಗೌರವ ಇಟ್ಕೊಂಡು ಅವ್ರು ಮಾತಾಡಿರ್ತಕ್ಕಂಥದ್ದನ್ನ ನಾವು ನೋಡ್ಬೇಕಾದ್ರೆ ನಾವು ಜಿಲ್ಲಾಧಿಕಾರಿಗಳು ನಾವು ಹೇಳೋದಿಲ್ಲ, ಅವರೊಬ್ಬ ತಾಯಿಯಾಗಿ ಅಂತೇಳಿ ಇದ್ದಾರೆ. ಹೊಲತನ ಬಂದಾರ, satyampetಗೆ ಹೋಗಿದ್ದಾರೆ. ಜೊತೆಗೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿ ಇವತ್ತ ಪ್ರೆಗ್ನೆಂಟ್ ಆಗಿರ್ತಕ್ಕ ಸಂದರ್ಭದಲ್ಲಿ ಬಪ್ರಿಗೆ ಅಂತಕ್ಕಂಥ ಕೊನೆಯ ಭಾಗ ಯಾದಗಿರಿ ಜಿಲ್ಲೆ ಇದು. ಅಂತ ಒಂದು ಕುಗ್ರಾಮಕ್ಕೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿ ಹೋಗಿರ್ತಕ್ಕಂಥ ಸಾಮಾನ್ಯ ವಿಷಯ ಅಲ್ಲ. ಬಹಳ ನಾವು ಸಂತೋಷದಿಂದ ಇವತ್ತು ಅವ್ರನ್ನ ಅಭಿನಂದನೆ ಸಲ್ಲಿಸ್ತೀವಿ. ಈ ಪ್ರಮುಖವಾಗಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತರ ಸಮಸ್ಯೆಗಳ ಬಗ್ಗೆ ಅನಿತಾ ಹಿರೇಮಠ ಅವರು ಮನವಿ ಕೊಡ್ತಾರೆ, ಓದಿ ಕೊಡ್ತಾರೆ. ಅದನ್ನು ತಗೊಂಡು ಅವ್ರ ಮನೆ ಕರ್ನಾಟಕ ಸರ್ಕಾರಕ್ಕೆ ಕಳಿಸ್ತಾರೆ, ಪ್ರಧಾನಮಂತ್ರಿ ಕಳಿಸ್ತಾರೆ ಅಂತಕ್ಕಂಥ ಮಾತನ್ನ ಒಂದು ಕಡೆ ಇರುವಾಗ, ಒಂದು ನಮಗೆ ನಿನ್ನೆ ಆದಂತ ಒಂದು ಘಟನೆ ಅಂತಂದ್ರೆ, ನಾನಿವತ್ತು ಯಾವ ಪೊಲೀಸ್ ಅಧಿಕಾರಿ ಬೆಸ್ಟ್ ಇದ್ರೆ ಅವ್ರು ಬಿಟ್ಟಿಲ್ಲ. ದಯವಿಟ್ಟು ನಾನು ಓಪನ್ ಆಗಿ ಬಹಿರಂಗವಾಗಿ ಮಾನ್ಯ ಜಿಲ್ಲಾಧಿಕಾರಿ ಹತ್ರ ಹೇಳ್ತಾ ಇದ್ದೀನಿ, ನಾನು ಸಂಗೀತ ಮೇಡಮ್ ಅವರು ಕೂಡ ಕೆಲಸ ಮಾಡ್ತಾ ಇಲ್ಲ, ಭ್ರಷ್ಟಾಚಾರ ಬೆಂಬಲ ಕೊಡ್ತಾರೆ, ಮಾಫಿಯಾ ಗ್ಯಾಂಗ್ ಬೆಂಬಲ ಕೊಡ್ತಾರೆ ಅಂತೇಳಿ ಐಜಿ ಅವರ ಹತ್ರ ಆಗಿರ್ತಕ್ಕಂಥ ಸಮರ್ ಮುಖರ್ಜಿ ಅವರ ಹತ್ರ, ಜೊತೆಗೆ ಜಿತೇಂದ್ರ ಕುಮಾರ್ ಅವರು ಲಾ ಅಂಡ್ ಆರ್ಡರ್ ಐಜಿ ಅವರ ಹತ್ರ ಹೋಗಿ ಬಹಿರಂಗವಾಗಿ ಅರ್ಜಿ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಮಾಫಿಯಾ ಗ್ಯಾಂಗಕ್ಕೆ ಒಬ್ಬ DSP ಇವತ್ತ ಸನ್ಮಾನ ಮಾಡ್ಕೊಂಡು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳು, ಸರ್ಕಲ್ ಇನ್ಸ್ಪೆಕ್ಟರ್ಗಳು ಸನ್ಮಾನ ಮಾಡಿರ್ತಕ್ಕಂಥ ನೀತಿಯನ್ನ ಖಂಡನೆ ಮಾಡಿ ದೊಡ್ಡ ರೀತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುದ್ದಿಯಾಗಿದೆ. ಆ ಆಧಾರದಲ್ಲಿ ಇವತ್ತು ಯಾರು ಸಸ್ಪೆಂಡ್ ಆಗಬೇಕಿತ್ತು ಅವ್ರು ಆಗ್ಲಿಲ್ಲ. ಅದಕ್ಕೆ ದೊಡ್ಡ ರೀತಿಯಲ್ಲಿ ಇವತ್ತ ಮಾಫಿಯಾ ಗ್ಯಾಂಗ್ ಬೆಂಬಲ ಇದೆ. ಮಾಫಿಯಾ ಗ್ಯಾಂಗ್ ರೊಕ್ಕದಿಂದ ಇವತ್ತು ಜಿಲ್ಲೆಗೆ ಪೊಲೀಸ್ ಅಧಿಕಾರಿಗಳು ವರ್ಗಾವಣೆ ಮಾಡ್ತಾರೆ. ಬಹಿರಂಗವಾಗಿ ಹೇಳ್ತಾ ಇದ್ದೀನಿ ನಾನು. ಸುನೀಲ್ ಕುಮಾರ್ ಅಂತವರು ಒಳ್ಳೆ ಮಂದಿ ಇಲ್ಲಿರ್ಬೋದು, ಬೇರೆ ಯಾರು 50 ಲಕ್ಷ ಕೊಡ್ತಾರೆ, 40 ಲಕ್ಷ ಕೊಡ್ತಾರೆ, ಅವರು ಸುರ್ಪುರ್ಗೆ ಬರ್ತಾರೆ, ಶಾಪುರ್ಗೆ ಬರ್ತಾರೆ, ಬಹಿರಂಗವಾಗಿರ್ತಕ್ಕಂಥ ಅಂತ ಮಾಫಿಯಾ ಗ್ಯಾಂಗ್ ರೊಕ್ಕ ಕೊಟ್ಟು ತಗೊಂಡ್ ಬರ್ತಾರೆ. PSI ಅಂತ ಇರ್ತಾರೆ, ಸರ್ಕಲ್ ಇನ್ಸ್ಪೆಕ್ಟರ್. ಅದನ್ನ ನಾನು ಬಹಿರಂಗ ಇರತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಕಡೆ ನೋವಿದೆ. ಒಳ್ಳೆ ಅಧಿಕಾರಿಗಳಿದ್ರು ಗೊತ್ತಿರ್ಬೇಕು. ಇವತ್ತು ಅಲೋಕ್ ಕುಮಾರ್ ಅವರು, ಜೊತೆಗೆ ಕೆಂಪಯ್ಯ ಅವರು, ಇವ ಎಷ್ಟು ಜನ ನಾಗರಾಜ್ ಅವರು DSP ಆಗಿ ಬಂದಾರೆ ಅಂದ್ರೆ ಮಾಫಿಯಾ ಗ್ಯಾಂಗ್ ಬಗ್ಗ ಬಡಿದ್ರು ಅವರು. ಇವತ್ತು ದೊಡ್ಡ ರೀತಿಯಲ್ಲಿ ಗುಂಡಾಗಳನ್ನ ಬಗ್ಗ ಬಡಿದ್ರು. ಇನ್ಸ್ಪೆಕ್ಟರ್ ಅವತ್ತು ಮಡಗನ್ನ ಬಂದ್ ಮಾಡ್ತಕ್ಕಂಥ ಶಕ್ತಿ ಮೀರಿ ಕೆಲಸ ಮಾಡಿರ್ತಕ್ಕಂಥದ್ದಿದೆ. ಹುಲಿ ಮನೆಯವರಿದ್ರು. ಎಷ್ಟು ಜನ ನಾವು ಜೀವನ ಮಾಡ್ಬೇಕಾದ್ರೆ ಪೊಲೀಸ್ ಅಧಿಕಾರಿ ಕಾರಣ ಇದಾರ, ಇಲ್ಲ ನಮ್ಮನ್ನು ಮರ್ಡರ್ ಮಾಡ್ತಿದ್ರು. ಹಿರೇಮಠ ಅವರು, ಶಾಂತ್ ಕುಮಾರ್ ಅವರು, ಅನೇಕ ಪೊಲೀಸ್ ಅಧಿಕಾರಿಗಳು ಇವತ್ತು ನಮ್ಮ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಪರಿಸ್ಥಿತಿ ನಾವು ನ್ಯಾಯದ ಪರವಾಗಿ ಇರೋದಕ್ಕೆ 45 ವರ್ಷದಿಂದ ಇವತ್ತಿದ್ದೀವಿ. ಇವತ್ತು ಅಂಗನವಾಡಿ ಸೇವಾ ಸಂಘಟನೆ ಕಟ್ಟಿರ್ತಕ್ಕಂಥದ್ದು 150 ರೂಪಾಯಿ ಕೂಲಿ ಪಗಾರ ಇದ್ದಾಗ ನಮ್ಮ ದಾಕ್ಷಾಯಣಿ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನಾವು ಕಟ್ಟಿದ್ದೀವಿ. ಇಂಥ ಒಂದು ಸಂಘಟನೆಯನ್ನ ಇವತ್ತು 50 ವರ್ಷ ದುಡ್ಡು ಸರ್ಕಾರ ಯೋಜನೆಗಳನ್ನ ಇವತ್ತು ಅಂಗನವಾಡಿ ಕಾರ್ಯಕರ್ತರು ಜಾರಿಗೆ ತರ್ತಾರೆ. ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶವನ್ನ ಮಾನ್ಯತೆ ಮಾಡ್ತಾರೆ. ತಕ್ಷಣ ನೀವು ಸರ್ವೆ ಮಾಡಬೇಕು, ಮತದಾರ ಚೀಟಿಗಳು ಹಂಚಬೇಕು, ಜೊತೆಗೆ ಮನೆ ಮನೆಗೆ ಇವತ್ತು ಆರೋಗ್ಯ ಕಾಪಾಡಬೇಕಂತ ಹೇಳಿದಾಗ ರಾತ್ರಿ 10 ಗಂಟೆ ತನಕ ಇವತ್ತು 24 ರೈತರು ಬರ್ತಾ ಇದ್ದಾರೆ. ಅಂತ ಕಷ್ಟ ಅವ್ರಿಗೆ ಗೊತ್ತಿದೆ. ಇವತ್ತು ಇಂಥ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಪೊಲೀಸ್ ಅಧಿಕಾರಿ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಮಂಜೇಗೌಡ ಇದ್ದಾರೆ, ಅವ್ರಿಗೆ ಮನವಿ ಪತ್ರ ಕೊಡಕ್ ಹೋಗಿದ್ದಾರೆ. ನಮ್ಮ ಅಂಗನವಾಡಿ ಶಿಕ್ಷಕ ಜಿಲ್ಲೆಯ ಅಧ್ಯಕ್ಷರಂತ ಅನಿತಾ ಮತ್ತು ಜೊತೆಗೆ ಬಸಮ್ಮ ನಾಟೇಕರ್ ಅವರು, ಬಸಮ್ಮ ಆಲಾಳ್ ಅವರು, ಕೆಲವು ಜನ ಹೋಗಿ ಮನವಿ ಪತ್ರ ಕೊಟ್ಟರು ಕೂಡ ಈಗ ನಾಳೆ ಬರಿ ನಾಳೆ ಬರಿ ಅಂತ ಕಳಿಸಿದ್ದಾರೆ. ಕೊಡಕ್ಕಾಗಲ್ಲ ಅಂತ ಹೇಳಿದ್ರು ಅವ್ರು. ಕೊಡಿ ನಾವು ಅಂದೀವಿ, ಹೆಂಗ್ ಮಾಡೋದು ಅಂತಂದಾಗ ಮೊನ್ನೆ ಸರ್ಕಾರಿ ಇನ್ಸ್ಪೆಕ್ಟರ್ ಅವ್ರ ಹತ್ರ ನಾನು ಸಾಗರ್ ಹೋದಾಗ ತಕ್ಷಣ ಬರೀ ಸಾಗರ ಚೆನ್ನಪ್ಪ ಅಂತಂದ್ರು. ತಕ್ಷಣ ಹೋದ ಮನವಿ ಪತ್ರ ಕೊಟ್ಟ ಮ್ಯಾಗ ಅವ್ರು ಮಾಡ್ರಿ ಅಂದ್ರು. ನಾವು ಶಾಂತ ರೀತಿಯಲ್ಲಿ ಮಾಡ್ತೀವಿ, ಕಲ್ಲು ಹೊಡೆಯಂಗಿಲ್ಲ ಮತ್ತು ಸಮಾಜಘಾತಕ ಶಕ್ತಿಗಳೆಲ್ಲ ನಾವು ಸರ್ಕಾರ ಯೋಜನೆ ಜಾರಿ ತರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತರು ಅಂತವ್ರ ಬೇಡಿಕೆ ಗುಜರಾತ್ ಹೈಕೋರ್ಟ್ ತೀರ್ಮಾನ ಆಗಿದೆ, ಅದು ಜಾರಿ ಆಗಬೇಕು, ಅಲ್ಲಿವರೆಗೆ ಕನಿಷ್ಠ ವೇತನ ಜಾರಿ ಆಗ್ಬೇಕಂತಕ್ಕಂಥ ಬೇಡಿಕೆಯನ್ನು ಕೂತೀವಿ ಅಂತಕ್ಕಂಥ ಶಾಂತ ರೀತಿಯಲ್ಲಿ ಕೂತಾಗ ಅವ್ರ ತಲೆಗೆ ಏನಪ್ಪ ಪರ್ಮಿಷನ್ ಕೊಟ್ಟಿರ್ತಕ್ಕಂಥ ಸುನೀಲ್ ಕುಮಾರ್ ಅವರು ಸರ್ಕಾರ ಇನ್ಸ್ಪೆಕ್ಟರ್, ನೀವು ಮ್ಯಾಗ ಹೆಂಗ್ ತಂದಿರಿ, ದೊಡ್ಡ ರೀತಿಯಲ್ಲಿ ಅವಕಾಶಕ್ಕೆ ಸಿಟ್ಟು ಬಂದಿರತಕ್ಕಂಥದ್ದು. ಚೆನ್ನಪ್ಪ ಆನೆಗುಂದಿ ಬಂದ್ರೆ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಬಂದ ತಕ್ಷಣ ಹೇಳಿದ್ದಾರೆ. ನಾನು ಗೊತ್ತೇ ಇಲ್ಲ, ನಾನು ಇಲ್ಲಿ ಬಂದು ಯಥಾ ಪ್ರಕಾರ ಕೂತೀವಿ, ಹೆಣ್ಮಕ್ಳಿಗೆ ದೌರ್ಜನ್ಯ ಮಾಡಿದ್ದಾರೆ ಇಲ್ಲಿ, ಏ ಮಾಡ್ಕೊಡಲ್ಲ ಇಲ್ಲಿ, ನೀವು ಮಾಡಿದ್ರೆ ನೀವು ಅರೆಸ್ಟ್ ಮಾಡ್ತೀವಿ ಅಂತೇಳಿ ವಿಡಿಯೋ ಮಾಡ್ಕೊಂಡು ಹೇಳಿ ಅವ್ರಿಗೆ ಅಂಜಿಸಿ ಜೈಲಿಗೆ ಹೋಯ್ತೀವಿ ಅಂತ ಅಂಜಿಸಿರ್ತಕ್ಕಂಥ ಪರಿಸ್ಥಿತಿಯನ್ನ ಇವತ್ತು ಉಗ್ರವಾಗಿ ಖಂಡಿಸಬೇಕಾಗ್ತದೆ. ಮಾನ್ಯ ಜಿಲ್ಲಾಧಿಕಾರಿ ಗಮನ ತರ್ತಾ ಇದೀವಿ. ಅಂತ ವ್ಯಕ್ತಿ ಇವತ್ತು ಬಹಿರಂಗವಾಗಿ ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ ತನ್ನ ಕ್ಷೇತ್ರದಲ್ಲಿ ಮಟಕ ನಡೀತಿದೆ. ಇವತ್ತು ಮಾಫಿಯಾ ಗ್ಯಾಂಗ್ ದೊಡ್ಡ ರೀತಿಯಲ್ಲಿ ತಿರುಗಾಡ್ತಾ ಇದ್ದಾರೆ, ಇಸ್ಪಟ್ ನಡೀತಿದೆ, ಪಂಜಾಬ್ ನಡೀತಿದೆ, ಅದನ್ನ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಅವರು ಪ್ರತಿ ತಿಂಗಳು ವಸೂಲಿ ಮಾಡ್ತಾರೆ ಅಂತ ವ್ಯಕ್ತಿಗಳಲ್ಲಿ. ಇವತ್ತು ಇಂಥ ಸಂದರ್ಭದಲ್ಲಿ ನಾವು ವಿಚಾರ ಮಾಡ್ತಾ ಇದೀವಿ, ಮಂಜೇಗೌಡ ನೀ ಎಷ್ಟು ರೀತಿ ಕೆಲಸ ಮಾಡಿ ನೋಡ್ತೀನಿ, ಎಷ್ಟು ಗಳಿಸಿದ್ರೆ ನೋಡ್ತೀವಿ, ನಿನ್ನ ಮನೆಯನ್ನು ಜಪ್ತಿ ಮಾಡ್ತಕ್ಕ ತಾಕತ್ತು ನಮಗಿದೆ ಅಂತಕ್ಕಂಥ ಮಾತನ್ನ ರೈತ ಸಂಘಟನೆ, ಕರ್ನಾಟಕ ಕೆಂಬಾವುಟ ಮತ್ತು ಪಂಚಾಯತಿ ನೌಕರರ ಸಂಘಟನೆ ಜೊತೆ ಅಂಗನವಾಡಿಗಾರರ ಸಂಘಟನೆಗಳು ಕೂಡ ಇವತ್ತು ಚಳವಳಿ ಮಾಡೋಕೆ ಮುಂದಾಗ್ತದೆ. ಅದಕ್ಕೆ ನಾನು ವಿನಂತಿಯನ್ನು ಮಾಡ್ತಿದ್ದೀನಿ ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಅಂಗನವಾಡಿ ಕಾರ್ಯಕರ್ತರ ಸಮಸ್ಯೆಗಳನ್ನ ಸ್ವಲ್ಪ ನಿಧಾನವಾಗಿ ಗಂಭೀರವಾಗಿ ಪರಿಗಣಿಸಿ ಅವ್ರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರ ನಡೀತಾ ಇದೆ ಅಂತ ಕಷ್ಟಗಳನ್ನ ಪೊಲೀಸ್ ಅಧಿಕಾರಿಗಳು ಗಮನ ಹರಿಸಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಗಮನ ಹರಿಸಿ ಸ್ಥಳೀಯ ಸಮಸ್ಯೆಗಳನ್ನ ಅವ್ರ ಕೈಯಲ್ಲಿರ್ತಕ್ಕಂಥ ವಿನಾಕಾರಣ ನನಗೆ ಅಕ್ಕಿ ಕೊಡ್ಲಿಲ್ಲ, ನನಗೆ ತತ್ತಿ ಕೊಡ್ಲಿಲ್ಲ ಅಂದ್ರೆ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡಿದ ಹೊತ್ತ ಮನೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಒಂದು ಎರಡು ತತ್ತಿ ತಗೊಂಡ್ರೆ ಹಿಡಿದು ಕಳವು ಮಾಡ್ರಿ ಅಂತೇಳಿ ಅವ್ರನ್ನ ಸಸ್ಪೆಂಡ್ ಮಾಡಿಸಿರ್ತಕ್ಕಂಥ ಅದು ಅಗ್ರಟಿಗೆ ಇರ್ಬೋದು ಅಥವಾ ಮಾವಿನ ಮಟ್ಟ ಇರ್ಬೋದು ಮತ್ತು ಬೇರೆ ಬೇರೆ ಹಳ್ಳಿಗಳದಾವ, ವಿನಾಕಾರಣ ತ್ರಾಸ ಕೊಡ್ತಾರೆ. ಹಳ್ಳಿಗಳಲ್ಲಿ ಎಷ್ಟು ಮಟ್ಟಿಗೆ ಅಂತಂದ್ರೆ ನಾ ಹೇಳ್ದಂಗೆ ಕೇಳಬೇಕು ಅನ್ಸ್ತಕ್ಕಂಥದ್ದು. ಆ ಆಧಾರದಲ್ಲಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಸಸ್ಪೆಂಡ್ ಮಾಡಿರ್ತಕ್ಕಂಥ 4 ಜನರನ್ನ ಇವತ್ತು ಪುನರ್ ಅವರಿಗೆ ಕೆಲಸಕ್ಕೆ ತಗೊಳ್ಳಿಕ್ಕೆ ಕೆಲಸ ಕೊಡಬೇಕು ಸ್ಥಳೀಯ ಅಧಿಕಾರ ಅವ್ರ ಕೈಯಾಗಿದೆ. ಅದು ಅರ್ಜಿ ಕೂಡ ಅವ್ರು ಕೊಡ್ತಾರೆ ಅನಿತಾ ಹಿರೇಮಠ ಅವರು. ಅದರಲ್ಲಿ ಜೊತೆಗೆ ಇವತ್ತು ಮೊನ್ನ ಕರ್ನಾಟಕ ಪ್ರಾಂತ ಸಂಘದ ಒಂದು ಮನವಿ ಪತ್ರನೂ ಕೂಡ ಮಾನ್ಯ ಸಾಗರ್ ಅವರು ಮಾನ್ಯ ಜಿಲ್ಲಾಧಿಕಾರಿಗೆ ಓದಿ ಕೊಟ್ಟಿದೆ ಮತ್ತು ಕೂಲಿಕಾರ ಸಂಘದ ಒಂದು ಮನವಿ ಓದಿ ಕೊಟ್ಟಿದೆ. ಮಾನ್ಯ ಜಿಲ್ಲಾಧಿಕಾರಿ ನಮಗೆ ಒಂದು ಸಹಾಯ ಮಾಡ್ತಾರಂತಕ್ಕಂಥ ನಂಬಿಕೆಯಿಂದ ಇವತ್ತು ನಾವು ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು ಉದ್ದೇಶ ಆಗಿದೆ.
ಇನ್ನೊಂದು ವಿಷಯವನ್ನು ತಮ್ಮೆಲ್ಲರಿಗೆ
ಆನೆಗುಂದಿ ಅವರು ನೀಡುವಂತ ನಮ್ಮ ಗಮನಕ್ಕೆ ತಂದಿರ್ತಾರೆ. ಇದ್ರ ಕುರಿತು ನಾನು SP ಅವರೊಂದಿಗೆ ಚರ್ಚೆ ಮಾಡಿ, ವಿಚಾರಣೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಲಿಕ್ಕೆ ನಾನು ಈಗಾಗಲೇ ಅವ್ರಿಗೆ ಮಾತಾಡ್ತೀನಿ. ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಸಹ ನಾವು SP ಅವ್ರಿಗೆ ಮಾತಾಡ್ತೀನಿ. ಎರಡನೇದು, ನಮ್ಮ ಚನ್ನಪ್ಪ ಆನೆಗುಂದಿ ಅವರು ಕೆಲವು ಅಂಗನವಾಡಿ ಕಾರ್ಯಕರ್ತಗೊಳಿಸುವ ಬಗ್ಗೆ ಇತ್ತೀಚೆಗೆ ನಾವು ಮಾಡಿರ್ತಕ್ಕಂಥದ್ದು ಮಾವಿನ ಮಟ್ಟಿದ್ರಲ್ಲಿ ಇವರು ನಾವು ಏನು ತತ್ತಿಗಳದ್ದು ಕಂಪ್ಲೇಂಟ್ ಬಂತು ರಿಪಬ್ಲಿಕ್ ಟಿವಿನಲ್ಲಿ, ಅದನ್ನ ನಾವು ಪರಿಶೀಲನೆ ಮಾಡಿದ್ವಿ. ಬಟ್ ಅದರಲ್ಲಿ ಅವ್ರದ್ದು ಯಾವುದೇ ಲೋಪ ಇಲ್ಲ. ಆದ್ರೆ ಅವ್ರದ್ದು ಅಂಗನವಾಡಿ ನಾವು ಪರಿಶೀಲನೆ ಮಾಡಿದಾಗ ಸುಮಾರು ಒಂದು ವರ್ಷ ಮೀರಿ ಅವರು ರಿಜಿಸ್ಟರ್ಸ್ ಅಥವಾ ಯಾವುದೇ ಮೇಂಟೈನ್ ಮಾಡಿಲ್ಲ. ನಾವು ಏನಾದ್ರೂ ರಿಫರ್ ಮಾಡಬೇಕು, ಸ್ಟಾಕ್ ಏನು ಬಂದಿದೆ, ಯಾವ ರೀತಿ ವಿತರಣೆ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಯಾವುದೇ ದಾಖಲೆ ಮೇಂಟೈನ್ ಮಾಡ್ಲಾರ್ದ ಕಾರಣಕ್ಕಾಗಿ ಅವ್ರಿಗೆ ಕಾಲಾವಕಾಶ ಕೊಟ್ಟು ನಾವು ಅಮಾನತು ಮಾಡ್ತೀವಿ. ತಾವು ತಮ್ಮ ಮೇಲೆ ಏನಾದ್ರೂ ಕಂಪ್ಲೇಂಟ್ ಬಂದ್ರೆ ನಾವು ಕಂಪ್ಲೇಂಟ್ ಬಂದ ಕೂಡಲೇ ಆಕ್ಷನ್ ತಗೊಳ್ಳಲ್ಲ, ಅದ್ರ ಬಗ್ಗೆ ನಾವು ಸೂಕ್ತ ವಿಚಾರಣೆ ಮಾಡ್ತೀವಿ. ತಪ್ಪಿದ್ರೆ ಮಾತ್ರ ತಮ್ಮನ್ನ ನಾವು ತೆಗೆದು ಹಾಕುವುದು ಅಥವಾ ಒಂದು ಕಾಲಾವಕಾಶ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಬಟ್ ತಾವು ಈ ರೀತಿ ಏನು ನಿರ್ವಹಣೆ ಮಾಡದೇ ಇದ್ರೆ ಮಾತ್ರ ತಾವೇ ರೆಸ್ಪಾನ್ಸಿಬಲ್ ಆಗ್ತೀರಿ. ದಯವಿಟ್ಟು ಇದನ್ನು ತಾವು ಅರ್ಥ ಮಾಡ್ಕೊಳ್ಳಿ. ಈಗ ತಮ್ಮ ಬೇಡಿಕೆಗಳೇನಿದ್ರೆ ನಾನು ಕೇಳ್ಕೊಳ್ತೀನಿ.